ಸಬ್ಸ್ಕ್ರೈಬ್ ಮಾಡಿ ಕ್ಲೆವರ್ ಟೆಕ್ ಯೂಟ್ಯೂಬ್ ಚಾನಲ್ನ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡೋಕ್ಕೆ.
ಹೇ ವಾಟ್ಸಪ್ ಗೈಸ್, ನಾನು Somashekar from Clever Tech Kannada. So ನಾವು ತುಂಬಾ ಜನ ಒಂದು ಅನ್ವಾಂಟೆಡ್ ವೆಬ್ಸೈಟ್ಗಳಾಗಿರ್ಬೋದು, ಅಡಲ್ಟ್ ವೆಬ್ಸೈಟ್ಗಳನ್ನ ವಿಸಿಟ್ ಮಾಡ್ತೀವಿ. ಇಷ್ಟೇ ಅಲ್ಲದೆ ಒಂದು ಅಡಲ್ಟ್ ಅಪ್ಲಿಕೇಶನ್ಗಳನ್ನ ಕೂಡ ಯೂಸ್ ಮಾಡ್ತಾ ಇರ್ತೀವಿ. ಸೊ ಇಂದು ವೆಬ್ಸೈಟ್ಗಳ ಹಿಂದಿನ ರಹಸ್ಯ ಮತ್ತೆ ಅದರಿಂದ ಏನೆಲ್ಲ ನಿಮಗೆ ಒಂದು ಅಪಾಯಕಾರಿ ಇದೆ ಅಂತ ನಿಮಗೆ ಈ ಒಂದು ವಿಡಿಯೋನಲ್ಲಿ ತೋರಿಸ್ಕೊಡ್ಬೇಕಂತ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಆಗಿ, ಮತ್ತೆ ಪಕ್ಕದಲ್ಲಿ ಒಂದು ಬೆಲ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಯಾವಾಗಲೂ ಒಂದು ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಕೂಡಲೇ ನೋಟಿಫಿಕೇಶನ್ ಸಿಗತ್ತೆ. ಸೊ ಇಂದು ಅನ್ವಾಂಟೆಡ್ ವೆಬ್ಸೈಟ್ ಮತ್ತೆ ಒಂದು ಅಡಲ್ಟ್ ವೆಬ್ಸೈಟ್ಗಳ ಹಿಂದಿನ ಅಪಾಯಕಾರಿ ಏನೇನು ಸಿಗುತ್ತೆ ಅಂತ ನಿಮಗೆ ಒಂದು ನಾಲ್ಕು ಪಾಯಿಂಟ್ಸ್ಗಳನ್ನ ಹೇಳ್ಬೇಕಂತ ಇದ್ದೀನಿ. ಸೊ ಮೊದಲದಾಗಿ ಬರುತ್ತೆ ಯೂಸರ್ ಪ್ರೊಫೈಲ್ ಮತ್ತೆ ಒಂದು ಯೂಸರ್ ಟ್ರ್ಯಾಕಿಂಗ್ ಅಂತ ಬರುತ್ತೆ. ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ, ನೀವು ಯೂಸಲಿ ಒಂದು ಬೇರೆ ಒಂದು ವೆಬ್ಸೈಟ್ಗಳಲ್ಲಿ ವಿಸಿಟ್ ಮಾಡಿರ್ತಾರ, ಒಂದು ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಬೇರೆ ಎಲ್ಲಾದರೂ ಒಂದು ಸರ್ಚ್ ಮಾಡಿರ್ತಾರ, ಒಂದು ಮೊಬೈಲ್ ಫೋನ್ನ ಸರ್ಚ್ ಮಾಡಿದಿರ ಅಂತ ತಿಳ್ಕೊಳ್ಳಿ. ರೆಡ್ಮಿ ನೋಟ್ ಫೋರ್ ಆಗಿರ್ಬೋದು, ನೆಕ್ಸಸ್ ಫೈವ್ ಆಗಿರ್ಬೋದು, ಯಾವುದೋ ಒಂದು ಫೋನ್ನ ಸರ್ಚ್ ಮಾಡಿದಿರಾ. ಸೊ ಅದೇ ನಿಮಗೆ ಬೇರೆ ಎಲ್ಲಾದರೂ ಒಂದು ಫೇಸ್ಬುಕ್ನ ಓಪನ್ ಮಾಡಿರ್ತಾರ, ಇನ್ಸ್ಟಾಗ್ರಾಮ್ಗಳನ್ನ ಓಪನ್ ಮಾಡಿರ್ತಾರ ಒಂದು ವೆಬ್ನ ಮುಖಾಂತರ, ಅಥವಾ ಬೇರೆ ಒಂದು ವೆಬ್ಸೈಟ್ಗಳಲ್ಲಿ ತೆಗೆದಿದ್ದೀರಾ, ಅದರಲ್ಲಿ ಕೂಡ ನಿಮಗೆ ಒಂದು ರೆಡ್ಮಿ ನೋಟ್ ಫೋರ್ ಆಗಿರ್ಬೋದು, ನೀವೊಂದು ಸರ್ಚ್ ರಿಲೇಟೆಡ್ ಏನೇನ ಸರ್ಚ್ ಮಾಡಿದ್ದೀರಾ ಆ ಒಂದು ಸರ್ಚ್ ನಿಮಗೆ ಇಲ್ಲಿ ಸಜೆಷನ್ ಮಾಡುತ್ತೆ. ಸೊ ಈ ಥರ ಒಂದು ನಿಮ್ಮ ಒಂದು ಸರ್ಚ್ ಹಿಸ್ಟ್ರಿಗಳನ್ನ ಎಲ್ಲ ಒಂದು ಕೂಡಿ ಒಂದು ಪ್ರೊಫೈಲ್ನ ಮಾಡ್ಕೋತಾರೆ. ಆ ಒಂದು ಪ್ರೊಫೈಲಲ್ಲಿ ನೀವು ಏನೇನು ಸರ್ಚ್ ಮಾಡಿದ್ರೆ ಆ ಒಂದು ಎಲ್ಲ ಡೇಟಾಗಳನ್ನ ಅವರು ಸೇವ್ ಮಾಡಿಕೊಂಡು ನಿಮ್ಮನ್ನ ಇಲ್ಲಿಂದ ಅವರು ಟ್ರ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದೊಂದು ಅಡ್ವರ್ಟೈಸ್ ಅಂತಾನೆ ಹೇಳ್ಬೋದು, ಇವರೊಂದು ಅಡ್ವರ್ಟೈಸ್ಗೋಸ್ಕರ ಮಾಡ್ತಾರೆ. ಬಟ್ ನಾವೊಂದು ಅಡಲ್ಟ್ ವೆಬ್ಸೈಟ್ಗಳಲ್ಲಿ ಕೂಡ ಸರ್ಚ್ ಮಾಡಿರುವ ಹಿಸ್ಟ್ರಿ ಕೂಡ ಇದೇ ಥರ ಒಂದು ಪ್ರೊಫೈಲ್ ಆಗಿ ಸೇವ್ ಆಗುತ್ತೆ. ಸೊ ಹೀಗಾಗಿ ನಾವೊಂದು ವೆಬ್ಸೈಟ್ಗಳನ್ನ ಸರ್ಚ್ ಮಾಡಿರೋ ಒಂದು ಅಡಲ್ಟ್ ವೆಬ್ಸೈಟ್ಗಳನ್ನ ಕೂಡ ನಾವು ಬೇರೆ ಯಾವುದಾದ್ರು ಒಂದು ವೆಬ್ಸೈಟ್ನ ತೆಗೆದ್ರೆ ನಿಮಗೆ ಸಜೆಷನ್ ತೋರಿಸೋ ತೋರಿಸುತ್ತೆ. ಸೊ ಹೀಗಾಗಿ ಇದೊಂದು ಅಪಾಯಕಾರಿ ಒಂದು ವೆಬ್ಸೈಟ್ಗಳನ್ನ ಟ್ರ್ಯಾಕಿಂಗ್ ಮಾಡೋದು ಕೂಡ ಒಂದು ಅಪಾಯಕಾರಿ ನ್ಯೂಸ್ ಆಗಿದೆ. ಸೊ ನೆಕ್ಸ್ಟ್ ಒನ್ ಬರುತ್ತೆ ಒಂದು ಡಾಟಾ ಲೀಕ್ಸ್ ಅಂತ ಬರುತ್ತೆ. ಸೊ ಡಾಟಾ ಲೀಕ್ಸ್ ಅಂದರೆ ಒಂದು ಗೂಗಲಲ್ಲಿ ಒಂದು ತುಂಬ ವೆಬ್ಸೈಟ್ಗಳಿದೆ. ಆ ಒಂದು ವೆಬ್ಸೈಟ್ಗಳಲ್ಲಿ ನೀವು ಯೂಸ್ವಲಿ ನೋಡ್ಕೋಬೋದು, ಫೈಂಡ್ my adult friend ಅಂತ ಈ ಥರ ಒಂದು ವೆಬ್ಸೈಟ್ ಇದೆ. ಆ ಒಂದು ವೆಬ್ಸೈಟ್ನ ಟೋಟಲ್ ಆಗಿ ಫೋರ್ ಪಾಯಿಂಟ್ ಫೈವ್ ಬಿಲಿಯನ್ ಜನ ಆ ಒಂದು ವೆಬ್ಸೈಟ್ನ ಯೂಸ್ ಮಾಡ್ತಾಯಿದ್ರು. ಅದರಲ್ಲಿ ಸೈನ್ ಇನ್ ಆಗಿ ಡೀಟೇಲ್ಸ್, ಚಾಟಿಂಗ್ ಈ ಥರ ಒಂದು ಎಲ್ಲ ಡೇಟಾಗಳು ಆ ಒಂದು ವೆಬ್ಸೈಟ್ ಮುಖಾಂತರ ಲೀಕ್ ಆಗಿತ್ತು. ಅದ ನಂತರನೂ ಕೂಡ ಒಂದು ತುಂಬ ಜನ ಒಂದು ಹ್ಯಾಕರ್ಸ್ನ ಅದನ್ನ ಹ್ಯಾಕ್ ಮಾಡಿ ಅದರ ಡೇಟಾಗಳನ್ನ ಎಲ್ಲ ಕಡೆ ಶೇರ್ ಮಾಡಿದ್ರು. ಸೊ ಈ ಥರ ಒಂದು ಶೇರ್ ಆಗೋದ್ರಿಂದ ಒಂದು ತುಂಬ ಸೂಸೈಡ್ ಮಾಡ್ಕೊಂಡ್ರು, ಆತ್ಮಹತ್ಯೆ, ಈ ಥರ ಒಂದು ಡೇಟಾ ಲೀಕ್ ಆದ ನಂತರ ಈ ಥರ ಒಂದು ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಹೀಗಾಗಿ ನೀವೇನಾದರೂ ಒಂದು ಸೈನ್ ಇನ್ ಆಗಬೇಕಾದ್ರೆ ಈ ಥರ ಒಂದು ಸೈನ್ ಇನ್ ಆಗದ ಅಡಲ್ಟ್ ವೆಬ್ಸೈಟ್ಗಳಲ್ಲಿ ಸೈನ್ ಇನ್ ಆಗಕ್ಕೆ ಹೋಗ್ಬಿಡಿ. ಮತ್ತು ಒಂದು ಕ್ರೆಡಿಟ್ ಕಾರ್ಡ್ಸ್ಗಳನ್ನ ಕೂಡ ಅಲ್ಲಿ ಡೆಬಿಟ್ ಕಾರ್ಡ್ಸ್ಗಳನ್ನ ಕೂಡ ಆ್ಯಡ್ ಮಾಡೋಕ್ಕೆ ಹೋಗ್ಬಿಡಿ. ಸೊ ಅಲ್ಲಿಂದ ಈ ಎಲ್ಲೂ ನಿಮಗೆ ಒಂದು ಆಪ್ಷನ್ ಸಿಗಲ್ಲ ರಿಕವರಿ ಆಗೋಕ್ಕೆ, ಅಥವಾ ನಿಮ್ಮ ಒಂದು ದುಡ್ಡು ಕಟ್ ಆಯ್ತಂದ್ರೆ ಕೂಡ ನಿಮಗೆ ಇಲ್ಲಿಂದ ಆಪ್ಷನ್ ಸಿಗೋಲ್ಲ.
ಸೊ ಥರ್ಡ್ ಪಾಯಿಂಟ್ ಬರುತ್ತೆ ಮಾಲ್ವೇರ್ ಅಂತ. ಸೊ ಒಂದು ಮಾಲ್ವೇರ್ ಅಂದ್ರೆ ಏನಾಗುತ್ತೆ, ನೀವು ಒಂದು ವೆಬ್ಸೈಟ್ಗಳಲ್ಲಿ ವಿಸಿಟ್ ಮಾಡಿರ್ತಾರ, ಒಂದು ವೆಬ್ಸೈಟ್ಗಳಲ್ಲಿ ಯಾವುದೊಂದು ಅಪ್ಲಿಕೇಶನ್ನ ಸರ್ಚ್ ಮಾಡ್ತೀರಾ ಅಥವಾ ಒಂದು ವೀಡಿಯೋಸ್ಗಳನ್ನ ಸರ್ಚ್ ಮಾಡಿ ಆ ಒಂದು ವೀಡಿಯೋಸ್ಗಳನ್ನ ಡೌನ್ಲೋಡ್ ಮಾಡಬೇಕಾದ್ರೆ ನಿಮಗೆ ಹಲವಾರು ಒಂದು ಕ್ಲಿಕ್ಸ್ ಇರುತ್ತೆ, click here to download, click here to download ಅಂತ. ಸೊ ಯಾವ್ದ್ರ ಮೇಲೆ ಒಂದು ಕ್ಲಿಕ್ ಮಾಡಿದ್ರೆ ನಿಮಗೆ ಬೇರೆ ಅಪ್ಲಿಕೇಶನ್ಗಳು ಡೌನ್ಲೋಡ್ ಆಗುತ್ತೆ, ಬೇರೆ ವೀಡಿಯೋಸ್ಗಳು ಡೌನ್ಲೋಡ್ ಆಗುತ್ತೆ. ಸೊ ಅದೇ ವಿಡಿಯೋ ಜೊತೆ ನಿಮಗೆ ನಿಮ್ಮ ಒಂದು ಪಿ ಸಿ ಆಗಿರ್ಬೋದು ಅಥವಾ ಲ್ಯಾಪ್ಟಾಪ್ ಮತ್ತು ನಿಮ್ಮ ಒಂದು ಮೊಬೈಲ್ಗಳಲ್ಲಿ ಒಂದು ವೈರಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಯೂಶಲಿ ಒಂದು ವೈರಸ್ನ ಬಗ್ಗೆ ಮಾತಾಡಿದ್ರೆ ಒಂದು ರ್ಯಾನ್ಸಮ್ ವೇರ್ ಅಂತ ಒಂದು ವೈರಸ್ ಇದೆ, ನಿಮಗೆ ಗೊತ್ತಿರ್ಬೋದು. ಈ ಒಂದು ರ್ಯಾನ್ಸಮ್ ವೇರ್ನಿಂದ ನಿಮ್ಮ ಒಂದು ಪಿ ಸಿ ಬ್ಲಾಕ್ ಆಗುತ್ತೆ ಅಥವಾ ಒಂದು ನಿಮ್ಮ ಲ್ಯಾಪ್ಟಾಪ್ ಕೂಡ ಬ್ಲಾಕ್ ಆಗು ಇಲ್ಲಿ ಒಂದು ಎಲ್ಲ ಡೇಟಾಗಳನ್ನ ಅದು ಲಾಕ್ ಮಾಡುತ್ತೆ. ಸೊ ಹೀಗಾಗಿ ಅಲ್ಲಿ ಒಂದು ಡೇಟಾಗಳನ್ನ ಅನ್ಲಾಕ್ ಮಾಡಬೇಕಾದ್ರೆ ನಿಮಗೆ ಅಲ್ಲಿ ಹಣ ಆ್ಯಡ್ ಮಾಡ್ಕೋಬೇಕು. ಸೊ ಇದನ್ನ ಯಾರು ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಹೀಗಾಗಿ ನೀವೊಂದು ಹಣನ ಪೇಡ್ ಮಾಡಿದ್ರೆ ಮಾತ್ರ ನೀವೊಂದು ನಿಮ್ಮ ಡೇಟಾಗಳನ್ನ ಲಾಕ್ ಮಾಡ್ಕೋಬೇಕು. ಹೀಗಾಗಿ ನೀವೊಂದು ಡೇಟಾಗಳನ್ನ ಸ್ಟೋರ್ ಮಾಡಿದ್ದೀರಾ ಅಂದರೆ ಒಂದು ರೀಸೆಟ್ನ ಹೊಡೆದು ನೀವು ಡೇಟಾಗಳನ್ನ ರಿಕವರಿ ಮಾಡಿದ್ರೆ ನಿಮಗೆ ಈಸಿಯಾಗಿ ಆ ಒಂದು ಸಾಫ್ಟ್ವೇರ್ ಇದ್ದಿದ್ದು ಎಲ್ಲ ಕ್ಯಾನ್ಸಲ್ ಆಗಿ ನಿಮಗೆ ಡೇಟಾಗಳನ್ನ ನೀವು ಈಸಿಯಾಗಿ ರಿಕವರಿ ಮಾಡ್ಕೋಬೋದು. ಸೊ ಈ ಥರ ನೀವೊಂದು ಬೇರೆ ವೈರಸ್ಗಳನ್ನ ನಿಮ್ಮ ಒಂದು ಮೊಬೈಲ್ನಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪಿ ಸಿಗಳಲ್ಲಿ ಆಗಿರ್ಬೋದು, ಈ ಥರ ಒಂದು ವೈರಸ್ಗಳು ನಿಮ್ಮ ಫೋನಲ್ಲಿ ಅಟ್ಯಾಕ್ ಆಗುತ್ತೆ. ಸೊ ಹಾಗಾದರೆ ನಾಲ್ಕನೇದು ಬರುತ್ತೆ ಸ್ಕ್ಯಾಮ್ ಮತ್ತು ಫ್ರಾಡ್ ಅಂತ. ಸೊ ಒಂದು ಸ್ಕ್ಯಾಮ್ ಮತ್ತು ಫ್ರಾಡ್ ಅಂದರೆ ನೀವೊಂದು ವೆಬ್ಸೈಟ್ಗಳಲ್ಲಿ ವಿಸಿಟ್ ಮಾಡ್ತೀರಾ, ನಿಮಗೆ ಅಲ್ಲಿ ಸೈನ್ ಇನ್ ಕೇಳುತ್ತೆ, ಸೈನ್ ಇನ್ ಆಗ್ತೀರಾ, ಸೈನ್ ಇನ್ ಆದ ನಂತರ ನಿಮಗೆ ಮೇಲ್ಸ್ ಮುಖಾಂತರ ಬರ್ಬೋದು, ಈ ಥರ ಹಣ ವಿನ್ ಮಾಡಿದಿರಾ, ಆ ಥರ ಮಾಡಿದಿರಾ, ಆ ಒಂದು ಮೇಲ್ಗಳ ಮುಖಾಂತರ ನೀವು ರಿಪ್ಲೈ ಮಾಡಿಬಿಟ್ಟು ಇಷ್ಟು ಹಣ ತುಂಬಿ ಅಷ್ಟು ಹಣ ತುಂಬಿ ಈ ಥರ ಒಂದು ಮೇಲ್ಸ್ ಕೂಡ ಬರುತ್ತೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ನೀವೊಂದು ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು ಅಥವಾ ಒಂದು ಡೆಬಿಟ್ ಕಾರ್ಡ್ಗಳನ್ನ ಒಂದು ಚಿಕ್ಕ ವೆಬ್ಸೈಟ್ಗಳಿರುತ್ತೆ, ಆ ಒಂದು ವೆಬ್ಸೈಟ್ಗಳಲ್ಲಿ ಆ್ಯಡ್ ಮಾಡಿರ್ತೀರ. ನಿಮಗೆ ಒಂದು ಸೈನ್ ಇನ್ ಆಗಬೇಕಾದ್ರೆ ಇಲ್ಲಿ ನೀವು ಇಷ್ಟೊಂದು ಹಣನ ಪೇ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಸೊ ಹೀಗಾಗಿ ನೀವೊಂದು ಆ ವೆಬ್ಸೈಟ್ನ ಪರ್ಮನೆಂಟಾಗಿ ಓಪನ್ ಮಾಡೋಕ್ಕೆ ಒಂದು ಸ್ವಲ್ಪ ಹಣನ ಕಟ್ತೀರಾ, ಒಂದು ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು ಅಥವಾ ಒಂದು ಡೆಬಿಟ್ ಕಾರ್ಡ್ ಆಗಿರ್ಬೋದು. ಸೊ ಅಲ್ಲಿ ನಿಮ್ಮ ಒಂದು ಎಲ್ಲ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳ ಡೀಟೇಲ್ಸ್ ಸಿಗುತ್ತೆ. ಸೊ ಹೀಗಾಗಿ ಸ್ವಲ್ಪ ಸ್ವಲ್ಪ ಹಣ ಕಟ್ಟಾಗತ್ತಾ ಕಟ್ಟಾಗತ್ತಾ ಹೋಗುತ್ತೆ, ಅದು ನಿಮಗೆ ಗೊತ್ತಾಗದೇನೆ ಹೋಗುತ್ತೆ. ಬಟ್ ನಿಮಗೆ ಗೊತ್ತಾದ್ರೂ ನೀವು ನಿಮ್ಮ ಒಂದು ಡೆಬಿಟ್ ಆಗಿರುವ ಹಣ ನೀವು ಯಾವುದೇ ಕಾರಣಕ್ಕಾಗಿ ರಿಫಂಡ್ ಮಾಡೋಕ್ಕೆ ಸಾಧ್ಯವಾಗಲ್ಲ. ಸೊ ನಂಗೆ ಅನ್ಸುತ್ತೆ ನಿಮಗೆ ಈ ಒಂದು ವಿಡಿಯೋನಲ್ಲಿ ನೀವು ಒಂದು ಅಡಲ್ಟ್ ಅಥವಾ ಒಂದು ಅನ್ವಾಂಟೆಡ್ ವೆಬ್ಸೈಟ್ಗಳನ್ನ ವಿಸಿಟ್ ಮಾಡೋದ್ರಿಂದ ಏನೇನೋ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಬೇಕಂತ ಅಂತ ನಿಮಗೆ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದೇ ಥರ ನಿಮ್ಗೆ ಏನಾದರೂ ಒಂದು ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಸೊ ಇನ್ನೂ ಏನಾದರೂ ನೀವು ಒಂದು ವಿಡಿಯೋನ ಲೈಕ್ ಮಾಡಲಿ ಅಂದರೆ ಲೈಕ್ ಮಾಡಿ, ಅದೇ ಥರ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೀವು ಸಬ್ಸ್ಕ್ರೈಬ್ ಆಗಿದ್ರೆ ನಿಮಗೆ ನಾಳೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.